ಈ ತರ ನಿಮಗೆ ಸಿಲ್ಕ್ ಟೈಪ್ ಅಲ್ಲಿ ತಕೊಂಡ್ ಬಂದಿನಿ. ಇವಾಗ ಮ್ಯಾರೇಜ್ ಸೀಸನ್ ಅಲ್ಲ, ಕಂಟಿನ್ಯೂ ಸೇಲ್ ಐಟಮ್ ನಿಮ್ಗೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬಹುದು. ಈ ಸಿಲ್ಕ್ ಟೈಪ್ ಅಲ್ಲಿ ಕಲೆಕ್ಷನ್ ತಕೊಂಡ್ ಬಂದಿನಿ. ಓನ್ಲಿ 130 ರುಪೀಸ್, 130 ರೂಪಾಯಿ ನಮ್ದು ಸ್ಟಾರ್ಟಿಂಗ್ ಆಗ್ತದೆ. ಈ ತರ ನಿಮ್ಗೆ ಬಾಕ್ಸ್ ಐಟಮ್ ಬೇಕಾದ್ರೆ ಈ ತರ ಟೋಟಲ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಅರುಣಾ ಟೆಕ್ಸ್ಟೈಲ್ ಹೆಸರು ಬರ್ತದ. ಈ ತರ ನೋಡಿ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet rate ಅಲ್ಲಿ ಕಲೆಕ್ಷನ್ ಸಿಗ್ತದ. ವೆರೈಟಿ ನೀವು ನೋಡ್ತೀರಾ ಅಂದ್ರೆ ಈ ತರ ಕಲೆಕ್ಷನ್ ತಗೊಂಡ್ ಬಂದೀನಿ ಸಿಲ್ಕ್ ಟೈಪ್ ಅಲ್ಲಿ. ಯಾವ್ದು ವೆರೈಟಿ ಬೇಕಂದ್ರೆ ನಿಮಗೆ ಇಲ್ಲಿ ಫ್ಯಾಕ್ಟರಿ ಔಟ್ಲೆಟ್ ರೇಟ್ ಅಲ್ಲಿ ಕಲೆಕ್ಷನ್ ಸಿಗ್ತದ. ಹೌದು ಫ್ರೆಂಡ್ಸ್, ಇಲ್ಲಿ ಡೈರೆಕ್ಟ್ ನಿಮ್ಗೆ ಬರ್ತೀರಾ ಅಂದ್ರೆ ಸೂರತ್ ವಿಸಿಟ್ ಮಾಡ್ತೀರಾ ಅಂದ್ರೆ ಡೈರೆಕ್ಟ್ ಅರುಣಾ ಟೆಕ್ಸ್ಟೈಲ್ ಹಬ್ಗೆ ವೆರೈಟಿ ನೀವು ನೋಡ್ತೀರಾ ಅಂದ್ರೆ ಅನ್ಲಿಮಿಟೆಡ್ ಸ್ಟಾಕ್ ಅಂದ್ರೆ. ಅಂಡ್ ಇನ್ನೊಂದು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಡೈರೆಕ್ಟ್ ಇವಾಗ ನಾನು ಸಿಲ್ಕ್ ಟೈಪ್ ಅಲ್ಲಿ ಕಲೆಕ್ಷನ್ ತಗೊಂಡ್ ಬಂದೀನಿ. ಓನ್ಲಿ 130 ರುಪೀಸ್, 130 ರೂಪಾಯಿ ನಮ್ದು ಸ್ಟಾರ್ಟಿಂಗ್ ಆಗ್ತದ. ಹೌದು ಫ್ರೆಂಡ್ಸ್, ಯಾಕಂದ್ರೆ ಇಲ್ಲಿ ಡೈರೆಕ್ಟ್ ಫ್ಯಾಕ್ಟರಿ ಔಟ್ಲೆಟ್ ರೇಟ್ ಅಲ್ಲಿ ಕಲೆಕ್ಷನ್ ಸಿಗ್ತದೆ ನಾವು ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ. ವೆರೈಟಿ ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಡೈರೆಕ್ಟ್ ಟೋಟಲ್ ಫಸ್ಟ್ ಆರ್ಟಿಕಲ್ಸ್ ನಾವು ಮಾತಾಡ್ತಾರೆ. ಈ ತರ ನಿಮಗೆ ಸಿಲ್ಕ್ ಟೈಪ್ ಅಲ್ಲಿ ತಕೊಂಡ್ ಬಂದೀನಿ. ಇವಾಗ ಮ್ಯಾರೇಜ್ ಸೀಸನ್ ಅಲ್ಲ, ಕಂಟಿನ್ಯೂ ಸೇಲ್ ಐಟಮ್ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬಹುದು. ಈ ತರ ಕಲೆಕ್ಷನ್ ಇಟ್ಕೋರಿ ನೀವು ಶಾಪ್ ಅಲ್ಲಿ, ಇಲ್ಲ ನಿಮ್ ಬಿಸ್ನೆಸ್ ಅಲ್ಲಿ ಮನೆಗೆಸಿ ಕುಂದ್ರಿಗಾಸಿ ಡೈರೆಕ್ಟ್ ನೀವು ಹೊಸ ಬಿಸ್ನೆಸ್ ಅನ್ನೋದು ಸ್ಟಾರ್ಟ್ ಮಾಡಬಹುದು. ಈ ತರ ನಿಮ್ಗೆ ಟೋಟಲ್ ಇಲ್ಲಿ ಸಿರೋಜಿ ಡೈಮಂಡ್ ವರ್ಕ್ ಕೊಟ್ಟಾರ ರಿಚ್ ಪಲ್ಲೆಯಲ್ಲಿ. ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಇದಕ್ಕೆ ನಿಮ್ಗೆ 4 ಪೀಸ್ ಸೆಟ್ ಬರ್ತದ ಅಂಡ್ ಕಲರ್ ಚಾರ್ಟ್ ಡಿಫ್ರೆಂಟ್ ಬರ್ತದ. ಹೌದು friends, colour chart total variety ಬರ್ತದ. ಹೆವಿ ಕಾನ್ಸೆಪ್ಟ್ ಅಲ್ಲಿ ಈ ತರ ನಿಮ್ಗೆ ಬಾಕ್ಸ್ ಐಟಮ್ ಬೇಕಾದ್ರೆ ಈ ತರ ಟೋಟಲ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಅರುಣಾ ಟೆಕ್ಸ್ಟೈಲ್ ಹೆಸರು ಬರ್ತದ. ಈ ತರ ನೋಡಿ ಕಾನ್ಸೆಪ್ಟ್ ನೋಡಿ, ಈ ತರ ನಿಮ್ಗೆ ಹೆವಿ ಬಾಕ್ಸ್ ಅಲ್ಲಿ ಬೇಕಾದ್ರೆ ಅದು ಬಿ ನಾವು ಪ್ರೊವೈಡ್ ಮಾಡ್ತೀವಿ. ಇನ್ನೊಂದು ಕಾನ್ಸೆಪ್ಟ್ ನೋಡ್ತೀರಾ, ಎಷ್ಟೊಂದು ವೆರೈಟಿ ಬೇಕಂದ್ರೆ ಅಷ್ಟೊಂದು ಕಲೆಕ್ಷನ್. ಈ ತರ ನಿಮ್ಗೆ ಹೆವಿ ಕಾನ್ಸೆಪ್ಟ್ ಅಲ್ಲಿ ಟೋಟಲ್ ವೆರೈಟಿ ನಿಮಗೆ ಡೆಲಿವರಿ ಐಟಮ್ ಅಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಆಲ್ ವೆರೈಟಿ. ನಮ್ಮ ಒಂದು ಸ್ಯಾಂಪಲ್ ನೋಡಿ, ಗೋಡ ನೋಡಿ, ಇಲ್ಲಿ ನಮ್ಮ ಒಂದು ಇಲ್ಲಿ ಲೈವ್ ಲಾಗೆ ಕಸ್ಟಮರ್ ಬಿ ವಿಸಿಟ್ ಮಾಡ್ತಾರ. ಈ ತರ ನಿಮ್ಗೆ ಬರ್ಬೇಕಂದ್ರೆ ಸೂರತ್ ಗುಜರಾತ್ ಬರ್ಬೋದು. ಈ ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ. ಇಲ್ಲಿ ನಿಮ್ಗೆ PDF file ಬೇಕಾ, ಎಲ್ಲಾದ್ರೂ ಫೆಸಿಲಿಟಿ ಇದೆ, ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಅವೈಲೇಬಲ್ ಐತೆ. ಈ ತರ ಇನ್ನೊಂದು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ನೋಡಿ, ಟೋಟಲ್ ವೆರೈಟಿ ಅಂದ್ರೆ ಈ ತರ ನಿಮಗೆ colour chart different and designs different ಐತೆ. ಹೆವಿ ಕಾನ್ಸೆಪ್ಟ್ ಅಲ್ಲಿ ಪಲ್ಲು ರಿಚ್ ಪಲ್ಲು ಕೊಟ್ಟಾರ. ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಈ ತರ ನಿಮ್ಗೆ ಕಲೆಕ್ಷನ್ ಸಿಗ್ತದೆ. ಅಂಡ್ ಎಲ್ಲಾದು ನಿಮಗೆ ಅರುಣ ಟ್ಯಾಗ್ ಸಿಸ್ಟಮ್ ಐತೆ, ಕಂಪಲ್ಸರಿಗೆ ಬರ್ತದೆ. ಯಾಕಂದ್ರೆ ಇಲ್ಲಿ ಟೋಟಲ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಕಲೆಕ್ಷನ್ ಪ್ರೊವೈಡ್ ಮಾಡ್ತದೆ. ಈ ತರ ವೆರೈಟಿ ನೋಡಿ, ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಆಡ್ತೀರಾ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ತರ ಇನ್ನೊಂದು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ನೋಡಿ, ಎಲ್ಲ ಟೋಟಲ್ ನಿಮಗೆ 6 ಮೀಟರ್ ಪ್ಲೇಸ್ ನಿಮಗೆ ಸಾಡಿ ಅನ್ನೋದು ಬರ್ಬೋದೈತೆ. ಇಲ್ಲಿ ನಿಮಗೆ ಕುರ್ತಿಯಲ್ಲಿ single kurti, 2 piece, 3 piece ಅಲ್ಲಿ, ಇಲ್ಲಿ ನಿಮಗೆ dress material, blouse, dupatta, leggings, palazzo, total variety ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದೆ. ಅದು ಕೂಡ ಅರುಣಾ ಟೆಕ್ಸ್ಟೈಲ್ ಹಬ್. ಸೂರತ್ಗೆ ಬರ್ತೀರ ಒಂದು ಬಾರಿ ಕಾಂಟ್ಯಾಕ್ಟ್ ಮಾಡಿ. ಈ ತರ ಇನ್ನೊಂದು ಕಾನ್ಸೆಪ್ಟ್ ನೋಡ್ತೀನಿ ಅಂದ್ರೆ ಗ್ರೀನ್ ಕಲರ್ ಅಲ್ಲಿ ಸೂಪರ್ ವೆರೈಟಿ ಅನ್ನು ಕೇಸ್ಕೊಂತೀನಿ ಇವಾಗ. ಯಾಕಂದ್ರೆ ಸೀಸನ್ ಬರ್ಬೋದು, ಇಲ್ಲಿಗೆ ಫೆಸ್ಟಿವಲ್ ಬರ್ಬೋದು, ಇಲ್ಲಿಗೆ ಪಾರ್ಟಿ ವೇರ್ ಬರ್ಬೋದು. ಈ ತರ ಹೆವಿ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಬೇಕಾದ್ರೆ ಅದು ಬಿ ನಾವು ಪ್ರೊವೈಡ್ ಮಾಡ್ತೀವಿ ಒಂದೇ ಬ್ರ್ಯಾಂಡ್ ಅಲ್ಲಿ. ಕಾನ್ಸೆಪ್ಟ್ ನೋಡ್ತೀನಿ ಅಂದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಆಡ್ತೀವಿ, ನಿಮಗೆ ಕಾಲ್ ಮಾಡಿ. ಟೋಟಲ್ ನಿಮಗೆ ರಿಚ್ ಅಲ್ಲಿ ಸಿರೋಜಿ ಡೈಮಂಡ್ ಕೊಟ್ಟರ.
ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಡಿಸೈನ್ಸ್ ನಿಮಗೆ ಡಿಫ್ರೆಂಟ್ ಬರ್ತದೆ, ಕಲರ್ ಚಾರ್ಟ್ ಬೇರೆ ನಿಮಗೆ ಡಿಫ್ರೆಂಟ್ ಬರ್ತದೆ. ಹೌದು ಫ್ರೆಂಡ್ಸ್, ಇಲ್ಲಿಗೆ ಡೈರೆಕ್ಟ್ ನಿಮಗೆ ಟೋಟಲ್ ವೆರೈಟಿ ಒಂದು ರೀಸನಬಲ್ ರೇಟ್ ಅಲ್ಲಿ ಇಲ್ಲಿಗೆ ನಿಮಗೆ ಕಮ್ಮಿಗೆ ಕಮ್ಮಿ ರೇಟ್ ಸಿಗ್ತದ. ನೀವು ಹೊಸ ಬಿಸ್ನೆಸ್ ಮಾಡ್ತೀವಿ, ನಿಮಗೆ ಬಿಸ್ನೆಸ್ ಅಲ್ಲಿ ನಿಮಗೆ ಗ್ರೋತ್ ಬೇಕಂದ್ರೆ ಒಂದು ಬಾರಿ ವಿಸಿಟ್ ಮಾಡಿ. ಇಲ್ಲರಿಗೆ ಆನ್ಲೈನ್ ತಗೊಂಡ್ರೆ ಆನ್ಲೈನ್ ತಗೋರಿ. ಈ ವಿಡಿಯೋ ನಿಮ್ಗೆ ಹೆಂಗ ಅನಿಸ್ತದೋ ಕಾಮೆಂಟ್ ನಿಮ್ಗೆ ಬರಿ, ನಂಗೆ ಸೆಂಡ್ ಮಾಡಿ. ಈ ತರ ಇನ್ನೊಂದು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಕಾನ್ಸೆಪ್ಟ್ ನೋಡಿ, ಈ ತರ ನೋಡಿ ವೆರೈಟಿ ಎಲ್ಲ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಈ ತರ ವಿಡಿಯೋ ಅಲ್ಲಿ ನಾನು ಒಂದು ಎರಡು ಈ ತರ ನಿಮಗೆ ಸ್ಯಾಂಪಲ್ ತೋರಿಸ್ತಿದ್ದೀನಿ. ಇನ್ನೊಂದು ವೆರೈಟಿ ಬೇಕಂದ್ರೆ ಎಲ್ಲಾದ್ರೂ ಟೋಟಲ್ ವೆರೈಟಿ ನಮ್ ಅವೈಲೇಬಲ್ ಆಗೈತೆ. ಕಾನ್ಸೆಪ್ಟ್ ನೋಡಿ, ಟೋಟಲ್ ನಿಮಗೆ 6 ಮೀಟರ್ ಪ್ಲಸ್ ಸಾಡಿ ಅನ್ನೋದು ಬರ್ಬೋದು ಟೋಟಲ್. ಈ ತರ ನೋಡಿ ವೇವಿ ಕಾನ್ಸೆಪ್ಟ್ ಅಲ್ಲಿ ಪಲ್ಲು ನೋಡ್ತೀರಾ ಅಂದ್ರೆ ಇದು ಬಿ ರಿಚ್ ಪಲ್ಲು ಅಂತ ಕೊಟ್ರ. ಈ ತರ ಲಟ್ಕಂಬಿ ಪ್ರೊವೈಡ್ ಮಾಡ್ರ. ಯಾವ್ದು ವೆರೈಟಿ ಬೇಕೋ ಆ ತರ ಕಲೆಕ್ಷನ್ ಐತೆ. ಸೂಪರ್ ಕ್ವಾಲಿಟಿ ವೈಸ್ ಹೇಳ್ತೀನಿ ಅಂದ್ರೆ ಕ್ವಾಲಿಟಿ the best quality ಅಂತ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಡೈರೆಕ್ಟ್ ನಿಮಗೆ ಅರುಣ ಫ್ಯಾಕ್ಟರಿ ಔಟ್ಲೆಟ್ ರೇಟ್ ಅಲ್ಲಿ ಕಲೆಕ್ಷನ್ ಸಿಗ್ತದ. ಈ ತರ ಇನ್ನೊಂದು ಕಾನ್ಸೆಪ್ಟ್ ವೆರೈಟಿ ಬೇಕಾದ್ರೆ ಎಲ್ಲಾದ್ರೂ ಅವೈಲೇಬಲ್ ಐತೆ. ಇನ್ನೊಂದು ಕಾನ್ಸೆಪ್ಟ್ ನೋಡ್ತೀವಿ ಅಂದ್ರೆ ಯೆಲ್ಲೋ ಕಲರ್ ಅಲ್ಲಿ ಈ ತರ ನೋಡಿ ಸಣ್ಣ ಬುಟ್ಟಿ ಪ್ರೊವೈಡ್ ಮಾಡ್ರ. ಈ ತರ ನಿಮ್ಗೆ ಕಾನ್ಸೆಪ್ಟ್ ಅಲ್ಲಿ ಈ ತರ ಯಾವ್ದು ವೆರೈಟಿ ಬೇಕಾದ ಅಷ್ಟೊಂದು ವೆರೈಟಿ ಈ ತರ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಹೊಸ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದೈತೆ. ಕಂಪಲ್ಸರಿ ಒಂದು ಬಾರಿ ನೀವು ವಿಸಿಟ್ ಮಾಡಿ. ಈ ತರ ನೋಡಿ ಟೋಟಲ್ ನಮ್ಗೆ ಬೋರ್ಡರ್ ಅಲ್ಲಿ ಈ ತರ ನಿಮ್ಗೆ ಲಟ್ಕನ್ ಬಿ ಪ್ರೊವೈಡ್ ಮಾಡಿದ್ರ, ಸಿರೋಜಿ ಡೈಮಂಡ್ ವರ್ಕ್ ಪ್ರೊವೈಡ್ ಮಾಡ್ರ, ಫ್ಲವರ್ ಡಿಸೈನ್ ಅಲ್ಲಿ ಪ್ರೊವೈಡ್ ಮಾಡ್ರ. ಈ ಕಾನ್ಸೆಪ್ಟ್ ಐತೆ ನಿಮ್ಗೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಆಡ್ತೆ, ನಿಮಗೆ ಕಾಂಟ್ಯಾಕ್ಟ್ ಮಾಡಿ. ಎಷ್ಟೊಂದು ವೆರೈಟಿ ಬೇಕೋ ಅಷ್ಟೊಂದು ವೆರೈಟಿ ಕಾಮೆಂಟ್ ಬನ್ನಿ. ಡೈರೆಕ್ಟ್ ವಿಸಿಟ್ ಮಾಡ್ತೀರಾ ಅಂದ್ರೆ ನಮ್ಮ ಗೋಡನ್ ಅಲ್ಲಿ ಡೈರೆಕ್ಟ್ ನಿಮ್ಗೆ ಲೈವ್ ಪರ್ಚೇಸ್ ಮಾಡ್ತೀರಾ ಅಂದ್ರೆ ನಿಮ್ ಎದುರುಗಡೆ ಪ್ಯಾಕಿಂಗ್ ಸಿಸ್ಟಮ್ ಯಾವತ್ತು ಈ ತರ ಫೆಸಿಲಿಟಿ ಬಿ ಐತೆ. ಇನ್ನೊಂದು ಬೇರೆ ಸ್ಕ್ರೀನ್ ಅಲ್ಲಿ ನಂಬರ್ ಮಾಡ್ತೇನೆ, ನಂಬರ್ಗೆ ಕಾಲ್ ಮಾಡಿ. ಇನ್ನೊಂದು ವೆರೈಟಿ ಬೇಕಾದ್ರೆ ನಾನು ಮಾಡ್ತೀನಿ. ಜೈ ಕನ್ನಡ ಎಲ್ಲರಿಗೆ ನಮಸ್ಕಾರ.